ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಬೆಳಗಿನ ಐದು ಮೂವತ್ತಾಗಿತ್ತು. ರಾತ್ರಿ ಬೇಗ ಮಲಗಿದ್ದಕ್ಕೆ ಬೇಗ ಎಚ್ಚರವಾಗಿತ್ತು ಪೂರ್ಣಳಿಗೆ. ಗೋಡೆಯ ಮೇಲಿನ ಗಡಿಯಾರ ನೋಡಿದವಳು ಪಕ್ಕದಲ್ಲಿ ಮಲಗಿದ್ದ ಗಂಡನನ್ನು ನೋಡಿದಳು. ಅವಳತ್ತ ತಿರುಗಿ ಮಲಗಿದ್ದನವ. ಉದ್ದ ತೋಳಿನ ಟೀ ಶರ್ಟ್ ತೊಟ್ಟಿದ್ದರಿಂದ ಕೈಗಾದ ಗಾಯವೂ ಕಾಣಿಸುತ್ತಿರಲಿಲ್ಲ. ಅವನ ಅಂದದ ಮೊಗವನ್ನು ನೋಡುತ್ತಿದ್ದವಳು ಅವ ಟೀ ಶರ್ಟ್ ತೊಟ್ಟಿದ್ದನ್ನು ನೋಡಿ ಅನುಮಾನಗೊಂಡಳು. ರಾತ್ರಿ ಮಲಗುವಾಗ ಹೆಚ್ಚಾಗಿ ಟೀ ಶರ್ಟ್ ತೊಟ್ಟವನಲ್ಲ ಅವ. ಬರಿದಾದ ಎದೆಯನ್ನು ಏಸಿಯ ತಂಪಿಗೆ ಒಡ್ಡಿ ಮಲಗುವುದೇ ರೂಢಿ ಅವನಿಗೆ. ಆದರೆ ಅಂದು ಉದ್ದ ತೋಳಿನ ಟೀ ಶರ್ಟ್ ನೋಡಿ ಅವಳಿಗೆ ಆಶ್ಚರ್ಯವೇ. ಎದ್ದು ಕುಳಿತವಳು ಟೀ ಶರ್ಟ್ ಹಾಕ್ಕೊಂಡು ಮಲಗಿದಾರಲ್ಲ, ಏನಾಗಿದೆ ಇವರಿಗೆ ಎಂದುಕೊಂಡು ಅವನನ್ನೇ ಗಮನಿಸಿದಳು. ಅವ ಗಾಯವಾದ ತನ್ನ ಬಲಗೈಯನ್ನು ಹೊಟ್ಟೆಯ ಮೇಲೆ ನೇರವಾಗಿ ಇಟ್ಟು ಎಡಗೈಯನ್ನು ಮುಖಕ್ಕೆ ಕೊಟ್ಟು ಮಲಗಿದ್ದ. ಅವಳಿಗೆ ಏನೊಂದೂ ಅರ್ಥವಾಗಲಿಲ್ಲ. ಆದರೂ ಹೆಚ್ಚು ತಲೆಕೆಡಿಸಿಕೊಳ್ಳದೆ ನನ್ನ ಗಂಡ ಮೈಸೂರಿನ ಕಿಂಗ್ ಎಂದು ಮನದಲ್ಲೇ ಬೀಗುತ್ತಾ ಮಂಚದಿಂದ ಕೆಳಗಿಳಿಯುವಾಗ ಅವನಿಗೆ ಹೊದಿಕೆ ಹೊದಿಸಿದಳು. ಅವ ಬೆಚ್ಚನೆಯ ಅನುಭವ ಆದಾಗ ಬಲಗೈ ಕೆಳಗೆ ಮಾಡಿ ಹೊರಳಿ ಮಲಗಿಬಿಟ್ಟ ನಿದ್ದೆಯಲ್ಲೇ. ಪೂರ್ಣ ಬಾತ್ರೂಮಿಗೆ ನಡೆದು ನಿಮಿಷಗಳಲ್ಲಿ ಮುಖ ತೊಳೆದು ಹೊರಬಂದಳು. ಅವ ತಿರುಗಿ ಮಲಗಿದ್ದನ್ನು ಕಂಡವಳು ಈ ಅಹಂಕಾರಿಗೆ ನಾನು ಮುತ್ತು ಕೊಡಬೇಕಾ ಎಂದು ಮುತ್ತಿನ ಲೆಕ್ಕ ನೆನಪಾದಾಗ ಅವನ ಮುಂದೆ ಬಂದಳು. ಅವಳ ಹೃದಯವೇ ನಿಂತ ಅನುಭವ ಮಂಚದಲ್ಲಿ ಅವನ ಕೈ ಬಳಿ ರಕ್ತ ಕಂಡು ಭಾರ್ಗವ್ ಚೀರಿಬಿಟ್ಟಳು ಜೋರಾಗಿ. ಅವಳ ಧ್ವನಿ ಕೇಳಿ ನಿಧಾನವಾಗಿ ಕಣ್ತೆರೆದ ಭಾರ್ಗವನಿಗೆ ಕೈಗಾದ ಗಾಯದ ನೋವು ಅರಿವಿಗೆ ಬರುವಷ್ಟರಲ್ಲಿ ಭಾರ್ಗವ್ ಏನಿದು ರಕ್ತ ಎಂದು ಅವನ ಪಕ್ಕದಲ್ಲಿ ಕುಳಿತ ಪೂರ್ಣ ತಕ್ಷಣ ಅವನ ತೋಳು ಹಿಡಿದು ಮೇಲೆಬ್ಬಿಸಲು ನೋಡಿದಳು. ಗಾಯವಾದ ಜಾಗದಲ್ಲಿ ಅವಳು ಕೈ ಹಿಡಿದಾಗ ಅಮ್ಮ ಎಂದು ನರಳಿದ ಭಾರ್ಗವ್. ತಕ್ಷಣ ಕೈ ಹಿಂತೆಗೆದು ನೋಡಿದ ಪೂರ್ಣಳ ಕೈ ಎಲ್ಲ ರಕ್ತ. ನಡುಗಿ ಹೋದಳು ಹುಡುಗಿ. ಭಾರ್ಗವ್ ಏನಿದೆಲ್ಲ, ನೋಡಿಲ್ಲಿ ರಕ್ತ, ಏನಾಗಿದೆ ನಿಮಗೆ ಭಯದಲ್ಲೇ ಕೇಳಿದವಳ ಕಣ್ತುಂಬಿದವು ತಡವಿಲ್ಲದೆ. ಅಯ್ಯೋ ಎಲ್ಲ ಗೊತ್ತಾಗ್ಬಿಡ್ತಾ ಮನದಲ್ಲೇ ಎಂದುಕೊಳ್ಳುತ್ತಾ ನಿಧಾನವಾಗಿ ಎದ್ದು ಕುಳಿತ ಭಾರ್ಗವ್ ಏನೂ ಆಗಿಲ್ಲ ಪೂರ್ಣ, ಸುಮ್ಮನಿರು, ಎಲ್ಲರೂ ಮಲಗಿದ್ದಾರೆ, ಎಬ್ಬಿಸ್ಬೇಡ ಎಂದನವ ತನ್ನ ಗಾಯದ ಬಗ್ಗೆ ಯಾರಿಗೂ ಗೊತ್ತಾಗಬಾರದೆಂದು. ನೋಡಿ ಇಲ್ಲಿ ರಕ್ತ, ಏನಾಗಿದೆ, ಮೊದಲು ಈ ಟೀ ಶರ್ಟ್ ತೆಗೀರಿ ಎಂದಳು. ನೀನು ಚೀರ್ಬೇಡ, ಮನೆಯವರೆಲ್ಲ ಎದ್ದು ಬಿಡ್ತಾರೆ, ಸುಮ್ಮನಿರು, ನಾನೆಲ್ಲ ಹೇಳ್ತೀನಿ ನಿನಗೆ ಎಂದು ಅವಳಿಗೆ ಸಮಾಧಾನ ಮಾಡುತ್ತಾ ಅವ ನಿಧಾನವಾಗಿ ಟೀ ಶರ್ಟ್ ತೆಗೆದ. ಪೂರ್ಣ ಅವನಿಗೆ ಸಹಾಯ ಮಾಡಿದಳು. ಅವನ ತೋಳಿಗೆ ಕಟ್ಟಿದ್ದ ಪಟ್ಟಿ ಎಲ್ಲ ರಕ್ತವಾಗಿತ್ತು. ಗಾಯದ ಮೇಲೆ ಭಾರ ಹಾಕಿದ್ದಕ್ಕೆ ರಕ್ತ ಒತ್ತರಿಸಿತ್ತು. ಅದನ್ನು ಕಂಡ ಪೂರ್ಣ ಏನಾಗಿದೆ ಭಾರ್ಗವ್, ಇದೆಲ್ಲ ಯಾವಾಗಾಯಿತು, ಏನು ಮಾಡ್ಕೊಂಡಿದ್ದೀರಾ ನೀವು ಅಳುತ್ತಲೇ ಕೇಳಿದಳು.
ಅವ ಉತ್ತರಿಸುವಷ್ಟರಲ್ಲಿ ಪೂರ್ಣಾ ಎನ್ನುತ್ತ ಓಡಿ ಬಂದಿದ್ದರು ಶರಾವತಿ ಬಾಗಿಲಿಗೆ. ಪೂರ್ಣಾ ಪೂರ್ಣಾ ಬಾಗಿಲು ತೆಗಿ, ಏನಾಯ್ತು, ಯಾಕೆ ಚೀರಿದೆ? ಕರೆದರು ಬಾಗಿಲು ಬಡಿಯುತ್ತ. ಆಗ ತಾನೇ ಎಚ್ಚರವಾಗಿತ್ತು ಶರಾವತಿಯವರಿಗೆ. ಅದೇ ಸಮಯಕ್ಕೆ ಪೂರ್ಣ ಚೀರಿದ್ದು ಕಿವಿಗೆ ಬಿದ್ದಾಗ ತಕ್ಷಣ ಬಂದಿದ್ದರು ಮೆಟ್ಟಿಲು ಹತ್ತಿ. ಅಮ್ಮಾ ಎಂದ ಭಾರ್ಗವ್. ಪೂರ್ಣ ಅಮ್ಮನಿಗೇನೂ ಹೇಳಬೇಡ ಎನ್ನುತ್ತ ಗಾಯವನ್ನು ಟೀ ಶರ್ಟ್ನಿಂದ ಮುಚ್ಚಿದ. ಇಲ್ಲ, ನಾನು ಕೇಳೋದಿಲ್ಲ ನಿಮ್ಮ ಮಾತನ್ನ ಎಂದ ಪೂರ್ಣ ಎದ್ದು ಬಂದು ಬಾಗಿಲು ತೆರೆದೇ ಬಿಟ್ಟಳು. ಭಯವಾಗಿತ್ತವಳಿಗೆ ಅವನ ಗಾಯ, ರಕ್ತ ಕಂಡು. ಪೂರ್ಣ ಏನಾಯ್ತಮ್ಮ, ಯಾಕೆ ಚೀರಿದೆ? ಗಾಬರಿಯಿಂದ ಕೇಳಿದರು ಶರಾವತಿ ಮುಂದೆ ಬಂದು. ಆಯುಷ್ ಅಮೃತ ಕೂಡ ಹಿಂದೆಯೇ ಬಂದರು. ಏನಿಲ್ಲ ಅಮ್ಮ, ಏನೋ ಕನಸು ಬಿತ್ತಂತೆ, ಅದಕ್ಕೆ ಚೀರಿದಾಳೆ ಅಲ್ವಾ ಪೂರ್ಣ ಎಂದ ಭಾರ್ಗವ್ ಮಂಚದ ಮೇಲಾಗಿದ್ದ ರಕ್ತದ ಕಲೆ ಮುಚ್ಚುತ್ತ. ಅವನ ಸುಳ್ಳಿಗೆ ತಲೆಬಾಗದ ಪೂರ್ಣ ಅವನ ಬಳಿ ಬಂದು ಭುಜದ ಮೇಲೆ ಹಾಕಿದ್ದ ಟೀ ಶರ್ಟ್ ತೆಗೆದವಳೇ, ಅತ್ತೆ ಇಲ್ನೋಡಿ, ಇವರೇನೋ ಮಾಡ್ಕೊಂಡಿದ್ದಾರೆ, ರಕ್ತ ಬರ್ತಿದೆ ಎಂದು ತೋರಿಸಿಬಿಟ್ಟಳು. ಭಾರ್ಗವ್ ಎಂದು ದೀರ್ಘವಾಗಿ ಕರೆದವರಿಗೆ ಆಘಾತವೇ. ಅಣ್ಣ ಏನಾಯ್ತು ಎಂದ ಆಯುಷ್ ಮುಂದೆ ಬಂದ ಆತಂಕದಿಂದ. ಶರಾವತಿ ಅವನ ಪಕ್ಕದಲ್ಲಿ ಕುಳಿತವರೇ, ಭಾರ್ಗವ್ ಏನೋ ಇದು ಗಾಯ, ರಕ್ತ, ಏನು ಮಾಡ್ಕೊಂಡಿದ್ಯಾ ನೀನು ಎಂದು ಕೇಳಿದರು ಗಾಬರಿಯಲ್ಲೇ. ಅವರ ಗಾಬರಿ ಕಂಡ ಭಾರ್ಗವ್, ಅಮ್ಮ ಅದು ಸಣ್ಣ ಗಾಯ ಅಷ್ಟೇ, ಭಯ ಪಡೋ ಅಂಥದ್ದೇನಿಲ್ಲ ಎಂದ. ಸಣ್ಣ ಗಾಯ ಅಂತಿದ್ಯಾ, ರಕ್ತ ನೋಡಿದರೆ ಹೀಗೆ ಬರ್ತಿದೆ ಎಂದವರೇ ಅವನ ಗಾಯದ ಪಟ್ಟಿ ಬಿಚ್ಚುತ್ತಾ, ಪೂರ್ಣ ಫಸ್ಟ್ ಏಡ್ ಬಾಕ್ಸ್ ತಗೊಂಡು ಬಾ ಎಂದರು. ಪೂರ್ಣ ತಕ್ಷಣ ಅಲ್ಲೇ ಇದ್ದ ಫಸ್ಟ್ ಏಡ್ ಬಾಕ್ಸ್ ತೆಗೆದುಕೊಟ್ಟಳು ಅವರ ಕೈಗೆ. ಅಣ್ಣ ಈ ಗಾಯ ಹೇಗಾಯಿತು ನಿನ್ನ ಕೈಗೆ ಕೇಳಿದ ಆಯುಷ್ಗೆ ಜೀವ ಹೋದಷ್ಟು ಸಂಕಟ. ಆಯು ಆಫೀಸ್ನಲ್ಲಿ ಬಾಗಿಲು ಬಡ್ದಿತ್ತು ನಿನ್ನೆ, ಚಿಕ್ಕ ಗಾಯ ಅಷ್ಟೇ ಅದು ಎಂದವ ಸುಳ್ಳು ಹೆಣೆದ. ಪೂರ್ಣ ಗಾಯ ಹೇಗಾಯಿತು ಕೇಳಿದರು ಶರಾವತಿ ಅವಳನ್ನು. ಭಾರ್ಗವ್ ಸತ್ಯ ಹೇಳಲಿಲ್ಲವಲ್ಲ. ನನಗೂ ಗೊತ್ತಿಲ್ಲ ಅತ್ತೆ, ನಾನು ಬಾತ್ರೂಮ್ಗೆ ಹೋಗಿ ಬಂದು ಇವರನ್ನು ನೋಡಿದೆ ಅಷ್ಟೇ, ಬೆಡ್ ಎಲ್ಲ ರಕ್ತದ ಕಲೆ ಆಗಿತ್ತು, ಹೇಗಾಗಿದೆ ಅಂತ ನನಗೂ ಗೊತ್ತಿಲ್ಲ, ಅವ್ರು ಗಾಯ ಆಗಿರೋದನ್ನು ಹೇಳೇ ಇಲ್ಲ ಎಂದಳು ಅಳುತ್ತಾ. ಅಮ್ಮ ಹೇಳ್ತಿದ್ದೀನಲ್ಲ, ಚಿಕ್ಕ ಗಾಯ ಅಷ್ಟೇ ಇದು ಎಂದ ಭಾರ್ಗವ್ ಮತ್ತೆ. ಶರಾವತಿ ಅವನ ಮಾತಿನತ್ತ ಲಕ್ಷ್ಯ ಕೊಡದೆ ಅವನ ಬ್ಯಾಂಡೇಜ್ ಬಿಚ್ಚಿ ಗಾಯ ನೋಡಿದರು. ಚಾಕುವಿನಿಂದ ಇರಿದದ್ದು ಎಂದು ಸ್ಪಷ್ಟವಾಗಿ ಗೊತ್ತಾಯಿತವರಿಗೆ. ಪೂರ್ಣ ಮುಖ ಕಿವುಚಿದಳು. ಅವನ ನೋವು ನೋಡಿ ಸಂಕಟ ಅವಳಿಗೆ. ಅಣ್ಣ ಇದು ಚಿಕ್ಕ ಗಾಯ ಅಲ್ಲ, ಏನೋ ಆಗಿದೆ, ಹೇಳು ಹೇಗಾಯಿತು ಇದೆಲ್ಲ ಗಾಯ ನೋಡಿ ಕೇಳಿದ ಆಯುಷ್. ಹೇಳಿದ್ನಲ್ಲ ಆಯು, ಬಾಗಿಲು ತೆರೆದು ಆಗಿದ್ದು, ನನಗೇನು ನೋವಿಲ್ಲ ಎಂದ ತನ್ನ ಸುಳ್ಳನ್ನು ಸಾಧಿಸುತ್ತಾ. ಆಯು ಅವನೇನು ಹೇಳೋದಿಲ್ಲ, ನೀನು ಕಂಟಿಗೆ ಕಾಲ್ ಮಾಡು ಎಂದ ಶರಾವತಿ ಅವರು ಅವನ ಗಾಯಕ್ಕೆ ಔಷಧಿ ಹಚ್ಚಿದರು. ಉರಿ ತಾಳಲಾಗದೆ ಅಮ್ಮ ಎಂದ ಭಾರ್ಗವ್. ಕಂಟಿ ಯಾಕೆ, ನಾನು ನಿಜಾನೇ ಹೇಳ್ತಿದ್ದೀನಿ ಅಮ್ಮ ಎಂದ. ಆ ನಿಜಾನ ನಾವು ಕಂಟಿ ಬಾಯಿಂದನೇ ಕೇಳ್ತೀವಿ ಅಣ್ಣ ಎಂದ ಆಯುಷ್ ಅವನ ಮಾತಿಗೂ ಕಾಯದೆ ಕಂಟಿಗೆ ಕರೆ ಮಾಡಿದ. ಶರಾವತಿ ಗಾಯಕ್ಕೆ ಔಷಧಿ ಅದ್ದಿದ್ದ ಹತ್ತಿ ಇಟ್ಟು ಮತ್ತೆ ಪಟ್ಟಿ ಕಟ್ಟಿದರು. ಪೂರ್ಣ ಸಹಾಯ ಮಾಡಿದಳು ಅವರಿಗೆ.
ಅಮ್ಮ, ನಿನ್ನೆ ಆಫೀಸಿನಲ್ಲಿ ನಾನು ಲಕ್ಷ್ಯ ಕೊಡದೆ ಬಾಗಿಲು ತೆರೆಸ್ಕೊಂಡಿದ್ದೆ ಎಂದ ಭಾರ್ಗವ್ ಸತ್ಯ ಹೇಳಲು ತಯಾರಿಲ್ಲ ಈಗಲೂ. ಅದು ಯಾವ ಬಾಗಿಲು ಅಂತ ನಾನು ಕಂಟಿ ಹತ್ರ ಕೇಳ್ತೀನಿ, ನೀನು ಫ್ರೆಶ್ ಆಗಿ ಕೆಳಗೆ ಬಾ ಎಂದು ಮೇಲೆದ್ದವರಿಗೆ ಅವನ ಮಾತಿನ ಮೇಲೆ ಚೂರೂ ನಂಬಿಕೆ ಇಲ್ಲ. ಗಾಯ ನೋಡಿ ಎಲ್ಲಿ ಅವ ಮತ್ತೆ ತನ್ನ ಹಿಂದಿನ ದಿನಗಳಿಗೆ ಮರಳಿ ಹಳೆಯ ಭಾರ್ಗವ್ ಆದನೇನೋ ಎಂಬ ಭಯವಾಗಿತ್ತು. ಹಾಗಾಗಿಯೇ ಕಂಟಿ ಬರಲೆಂದು ಹಠ ಹಿಡಿದರು. ಅಮ್ಮ, ನನ್ನ ಮಾತನ್ನ ಕೇಳಿ ಮತ್ತೆ ಹೇಳಲು ಬಂದ. ನಾನು ಏನೂ ಕೇಳೋದಿಲ್ಲ ಭಾರ್ಗವ್, ನನಗೆ ಈ ಗಾಯ ಹೇಗಾಯಿತು ಅನ್ನೋ ಸತ್ಯ ಬೇಕು ಅಷ್ಟೇ. ಅದನ್ನು ನಾನು ತಿಳ್ಕೊಂಡೇ ತಿಳ್ಕೊತೀನಿ ಎಂದವರು ನಿಂತಿದ್ದ ಎಲ್ಲರತ್ತ ನೋಡುತ್ತಾ, ಮೊದಲು ಫ್ರೆಶ್ ಆಗಿ ಎಲ್ಲರೂ, ಕಂಟಿ ಬರಲಿ ಎಂದು ಹೊರಬಂದರು. ಅವನ ಗಾಯ ನೋಡಿ ಜೀವವೇ ಹೋದಂತಾಗಿತ್ತವರಿಗೆ. ಇನ್ನೂ ಅವ ಹೇಳುತ್ತಿರುವ ಸುಳ್ಳು ಅವರಿಗೆ ನಂಬಲಾಗದು. ಸತ್ಯ ತಿಳಿಯಲೇಬೇಕೆಂಬ ಹಠಕ್ಕೆ ಬಿದ್ದರು ಶರಾವತಿ. ಎಲ್ಲರೂ ಕೋಣೆಯಿಂದ ಹೊರಹೋದ ನಂತರ ಕಣ್ಣೊರೆಸುತ್ತಾ ನಿಂತಿದ್ದ ಪೂರ್ಣಳನ್ನೇ ದಿಟ್ಟಿಸಿದ ಭಾರ್ಗವ್ ತುಸು ಕೋಪದಿಂದ. ಜೋರಾಗಿ ಚೀರಿ ಎಲ್ರಿಗೂ ಗೊತ್ತು ಮಾಡಿಬಿಟ್ಟೆ ನೀನು ನುಡಿದ ಖಾರವಾಗಿ. ಮತ್ತೆ ಈ ಗಾಯನ ಹೀಗೆ ಮುಚ್ಚಿಟ್ಕೋತಿದ್ರ ನೀವು ಯಾರಿಗೂ ಹೇಳದೆ? ಅವನ ಮೇಲೆ ರೇಗಿದಳು. ಅವ ಮುಖ ಊದಿಸಿಕೊಂಡು ಕುಳಿತ ಮಾತನಾಡದೆ. ನಾನು ನಿನ್ನೆನೇ ಗಮನಿಸಿದ್ದೆ ನಿಮ್ಮನ್ನು. ಬಲಗೈಯಿಂದ ಏನೂ ಹೆಚ್ಚು ಕೆಲಸ ಮಾಡಿರಲಿಲ್ಲ ನೀವು. ಅದಕ್ಕೆ ಮಧ್ಯಾಹ್ನ ಆಫೀಸ್ನಿಂದ ಬಂದಾಗ ನಿಮ್ಮ ಬಟ್ಟೆನೂ ಬದಲಾಗಿತ್ತು. ನನಗೆ ಊಟ ಮಾಡಿಸೋದಕ್ಕೆ ಹೇಳಿದ್ದು ಇದೇ ಕಾರಣಕ್ಕೆ ಅಂತಾಯಿತು. ನಿನ್ನೆ ಮಧ್ಯಾಹ್ನನೇ ಏನೋ ಆಗಿದೆ, ಅದಕ್ಕೆ ನೀವು ಊಟಕ್ಕೂ ತಡವಾಗಿ ಬಂದಿದ್ದೀರಾ. ನಿಜ ಹೇಳಿ ಭಾರ್ಗವ್, ಈ ಗಾಯ ಹೇಗಾಯಿತು ನಿಮಗೆ? ಅಳುವ ಧ್ವನಿಯಲ್ಲಿ ಕೇಳಿದಳು. ನಾನು ಹೇಳಿಲ್ಲ ಅಂದರೂ ನಿನ್ನತ್ತೆ ಕಂಡು ಹಿಡಿತಾರೆ, ಹೋಗಿ ಕೇಳು ಅವರನ್ನೇ. ಯಾರಿಗೂ ಗೊತ್ತಾಗೋದು ಬೇಡ ಅಂದ್ಕೊಂಡಿದ್ದೆ ನಾನು, ಆದರೆ ಚೀರಿ ಎಲ್ರಿಗೂ ಗೊತ್ತು ಮಾಡಿದೆ. ಯಾವಾಗಲೂ ಹೀಗೆ ನೀನು ಒರಟಾಗಿ ಎಂದವನೇ ಮೇಲೆದ್ದು ಬಾತ್ರೂಮಿಗೆ ನಡೆದ. ತಾನು ಬೇಡವೆಂದರೂ ಪೂರ್ಣ ಅವರಿಗೆಲ್ಲ ಗಾಯ ತೋರಿಸಿದಳೆಂದು ಕೋಪ ಅವನಿಗೆ ಅವಳ ಮೇಲೆ. ತನ್ನ ಮೇಲಿನ ಅವಳ ಪ್ರೀತಿ ಕಾಳಜಿ ಆ ಕ್ಷಣದ ಕೋಪದಲ್ಲಿ ಅರ್ಥವಾಗಲೇ ಇಲ್ಲ ಆ ಅಹಂಕಾರಿಗೆ. ಅವನಿಗೇನಾದರೂ ಆದರೆ ಅವಳು ಸಹಿಸಿಕೊಳ್ಳುವಳೇನು? ರಕ್ತ ನೋಡಿ ಭಯಬಿದ್ದು ಎಲ್ಲರಿಗೂ ತಿಳಿಸಿದಳಷ್ಟೇ. ತನ್ನದೇ ನಡೆಯಬೇಕೆಂಬ ಹಠಮಾರಿ ಭಾರ್ಗವನಿಗೆ ಅವಳ ಭಯ ತಿಳಿಯಲಿಲ್ಲ. ಅವ ಬೈದರೂ ಹೆಚ್ಚು ತಲೆಕೆಡಿಸಿಕೊಳ್ಳದೆ ಹೊರನಡೆದಳು ಪೂರ್ಣ. ಭಾರ್ಗವ್ ಕೋಪದಲ್ಲಿ ಮುಖ ಊದಿಸಿಕೊಂಡು ಕುಳಿತಿದ್ದ. ಕೋಟ್ ಹಾಕದೆ ವೆಸ್ಟ್ ಅಷ್ಟೇ ತೊಟ್ಟಿದ್ದ. ಗಾಯ ಎಲ್ಲರ ಕಣ್ಣಿಗೂ ಬಿದ್ದಾಗಿತ್ತಲ್ಲ, ಇನ್ನು ಮುಚ್ಚಿಡುವ ಅವಶ್ಯಕತೆ ಇರಲಿಲ್ಲ. ಶರಾವತಿಯವರ ಗಂಭೀರತನಕ್ಕೆ ಮನೆ ಶಾಂತವಾಗಿತ್ತು. ಎಲ್ಲರೂ ಭಾರ್ಗವನ ಕೈಗಾದ ಗಾಯದ ಬಗ್ಗೆ ತಿಳಿದುಕೊಳ್ಳಲು ನಿಂತಿದ್ದರು. ಕಂಟಿ, ಅವನ ಕೈಗೆ ಗಾಯ ಹೇಗಾಯಿತು ಅಂತ ಹೇಳು. ನಾನು ಸತ್ಯ ಕೇಳ್ತಿದ್ದೀನಿ ಅನ್ನೋದು ಗೊತ್ತಿರಲಿ ನಿನಗೆ ಗಂಭೀರವಾಗಿ ಎಂದರು ಶರಾವತಿ. ಅವರ ಮಾತಿನ ವಿರುದ್ಧ ಹೋಗುವ ಧೈರ್ಯ ಯಾರಿಗೂ ಇಲ್ಲವಲ್ಲ. ಕಂಟಿ ತನಗೆ ಗೊತ್ತಿದ್ದ ಎಲ್ಲವನ್ನೂ ಹೇಳಿ ಮುಗಿಸಿದ. ಆ ಅನಾಮಿಕ ವ್ಯಕ್ತಿ ಭಾರ್ಗವನ ಕಾರಿಗೆ ಮೊದಲು ಗಾಜು ಅಂಟಿಸಿ ನೋವಾಗುವ ಹಾಗೆ ಮಾಡಿದ್ದು, ಅಲರ್ಜಿ ಆಗುವಂತೆ ಮಾಡಿದ್ದು, ಜೊತೆಗೆ ಹಿಂದಿನ ದಿನ ನಡೆದ ಅಟ್ಯಾಕ್ ಎಲ್ಲವನ್ನೂ ಒದರಿದ. ಸತ್ಯ ತಿಳಿದ ನಂತರ ಎಲ್ಲರ ಮನ ನಡುಗಿತ್ತು, ಇದೆಂತಹ ಅಪಾಯ ಭಾರ್ಗವನ ಬೆನ್ನಿಗೆ ಬಿದ್ದಿತೆಂದು. ಭಾರ್ಗವ್, ಇಷ್ಟೆಲ್ಲ ಆದರೂ ನಮಗೆ ಒಂದು ಮಾತು ಹೇಳಬೇಕು ಅಂತ ಅನ್ನಿಸ್ಲಿಲ್ವಾ ನಿನಗೆ? ಅವನತ್ತ ನೋಡಿ ಕೇಳಿದರು ಶರಾವತಿ. ಅವ ಮಾತನಾಡದೆ ಕುಳಿತಿದ್ದ ಕೋಪದಲ್ಲಿ.
ಅಣ್ಣ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಎಂದ ಆಯುಷ್. ಏನೂ ಬೇಡ, ಎಲ್ಲಾನು ನಾನು ನೋಡ್ಕೋತೀನಿ ಎಂದ ಹಠಮಾರಿ. ಪೊಲೀಸ್ ಕಂಪ್ಲೇಂಟ್ ಯಾಕೆ ಬೇಡ? ಕೇಳಿದರು ಶರಾವತಿ. ಕಂಪ್ಲೇಂಟ್ ಕೊಟ್ಟರೆ ಅವನು ಇನ್ನೂ ಹುಷಾರಾಗ್ತಾನೆ ಅಮ್ಮ. ತಪ್ಪಿಸ್ಕೊಂಡ್ರೂ ತಪ್ಪಿಸ್ಕೋಬಹುದು. ನಾನು ಎಲ್ಲಿ ಹೋಗ್ತೀನಿ, ಏನು ಮಾಡ್ತೀನಿ ಅನ್ನೋದೆಲ್ಲ ತಿಳ್ಕೊಂಡು ಇಷ್ಟೆಲ್ಲ ಮಾಡ್ತಿದ್ದಾನೆ ಅಂದರೆ ತುಂಬ ಹುಷಾರಿದ್ದಾನೆ ಅವನು. ನೀನು ಎಲ್ಲಿಗೆ ಹೋಗ್ತೀಯಾ, ಏನು ಮಾಡ್ತೀಯಾ ಅಂತ ಗೊತ್ತಿದ್ದು ಮಾಡ್ತಿದ್ದಾನೆ ಅಂದರೆ ಅವನು ಯಾರೋ ನಿನಗೆ ಗೊತ್ತಿದ್ದವನೇ ಆಗಿರಬೇಕು ಅಣ್ಣ ಎಂದ ಆಯುಷ್. ಕಂಟಿ ಯಾವಾಗಲೂ ನಿಮ್ಮ ಜೊತೆನೇ ಇರ್ತಾನಲ್ಲ ಭಾವ, ಅವನಿಗೆ ನೀವು ಎಲ್ಲಿ ಹೋಗ್ತೀರಾ ಏನು ಮಾಡ್ತೀರಾ ಅನ್ನೋದು ಚೆನ್ನಾಗಿ ಗೊತ್ತಿರುತ್ತೆ, ಕೇಳಿ ಅವನನ್ನೇ. ತಾಳ್ಮೆ ಇಲ್ಲದೆ ನುಡಿದು ಬಿಟ್ಟಳು ಅಮೃತ ಕಂಟಿಯ ಮೇಲೆ ಅನುಮಾನಪಟ್ಟು. ಭಾರ್ಗವ್ ಅವಳನ್ನೇ ನೋಡಿದ ಉರಿಗಣ್ಣಿನಿಂದ. ಅವಳ ಅನುಮಾನಕ್ಕೆ ಆತಂಕಗೊಂಡ ಕಂಟಿ ಮಾತನಾಡುವ ಮೊದಲೇ, ಶಟಪ್ ಅಮೃತ, ಕಂಟಿ ಏನು ಅಂತ ನಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ನೀನು ಅವನನ್ನು ಈಗ ನೋಡ್ತಿದ್ದೀಯ, ನಾವು ಅವನನ್ನು ಐದು ವರ್ಷದಿಂದ ನೋಡ್ತಿದ್ದೀವಿ ತುಸು ಒರಟಾಗಿ ಎಂದ ಆಯುಷ್ ಅವಳನ್ನು ನೋಡುತ್ತಾ. ಭಾರ್ಗವ್ ಏನೂ ಮಾತನಾಡಲಿಲ್ಲ. ಅವ ಬೈಯುವವನಲ್ಲ ಅವಳಿಗೆ ನೇರವಾಗಿ. ಅದಕ್ಕೆ ಕಾರಣ ಅವಳು ಆಯುಷ್ ಹೆಂಡತಿ ಎಂಬುದಷ್ಟೇ. ಕಂಟಿ ನನಗೆ ಮಗ ಅಲ್ಲದೆ ಇರಬಹುದು ಅಮೃತ, ಆದರೆ ಮಗನ ಥರ ಅಂತ ಹೇಳೋದಕ್ಕೆ ನನಗೆ ಹಿಂಜರಿಕೆ ಇಲ್ಲ ಎಂದರು ಶರಾವತಿ ಗಂಭೀರವಾಗಿ. ಬಾಯಿ ಮುಚ್ಚಿದಳು ಅಮೃತ. ಕಂಟಿಗೆ ಮಾತನಾಡುವ ಅವಶ್ಯಕತೆಯೇ ಇರಲಿಲ್ಲ. ಕಂಟಿ, ಕಾರ್ನಲ್ಲಿರೋ ಆ ಫಸ್ಟ್ ಏಡ್ ಬಾಕ್ಸು ಮತ್ತೆ ಪತ್ರಗಳನ್ನ ತಗೊಂಡು ಬಾ ಎಂದ ಭಾರ್ಗವ್. ನಾನು ಪೊಲೀಸ್ ಹತ್ರ ಮಾತಾಡ್ತೀನಿ ಭಾರ್ಗವ್, ಅವ್ರ ಹೆಲ್ಪ್ ತಗೊಳ್ಳೋಣ ಎಂದರು ಶರಾವತಿ. ಬೇಡ ಅಮ್ಮ, ನನ್ನ ಮಾತನ್ನು ಕೇಳಿ ಎಂದ ಭಾರ್ಗವನಿಗೆ ತನ್ನ ಮಾತೇ ನಡೆಯಬೇಕಿತ್ತು. ಇವತ್ತು ನಿನಗಾಗಿರೋ ಗಾಯ ನಮ್ಮನ್ನೆಲ್ಲ ಭಯ ಬೀಳಿಸ್ತಿದೆ ಭಾರ್ಗವ್, ನಾಳೆ ಏನಾದರೂ ದೊಡ್ಡದಾದರೆ ತುಸು ಕೋಪದಿಂದ ಎಂದರು. ಕಂಟಿ ಪತ್ರಗಳನ್ನು ಹಿಡಿದು ಒಳಬಂದ. ಅವನು ಪ್ರತಿ ಬಾರಿ ನನಗೆ ನೋವು ಮಾಡೋದಕ್ಕೆ ನೋಡಿದಾಗಲೂ ಹೀಗೆ ಪತ್ರ ಬರೆದಿಟ್ಟು ಹೋಗ್ತಿದ್ದಾನೆ. ಸಿ ಸಿ ಕ್ಯಾಮರಾದಲ್ಲಿ ಅವನ ಮುಖ ಕಂಡಿಲ್ಲ, ವೇಷ ಬದಲಾಯಿಸ್ಕೊಂಡು ಮುಖ ಮುಚ್ಕೊಂಡಿದ್ದಾನೆ ಎಂದ ಭಾರ್ಗವ್. ಆಯುಷ್ ಕಂಟಿಯ ಕೈಯಲ್ಲಿದ್ದ ಪತ್ರಗಳನ್ನು ತೆಗೆದುಕೊಂಡು ಓದಿದ ಸೂಕ್ಷ್ಮವಾಗಿ ಗಮನಿಸುತ್ತಾ. ಕೊಡು ಇಲ್ಲಿ. ಶರಾವತಿ ಪತ್ರಗಳನ್ನು ತೆಗೆದುಕೊಂಡು ಓದಿದರು. ಈಗ ಪೊಲೀಸ್ ಬೇಡ ಅಂದರೆ ಮುಂದೆ ಏನು ಮಾಡ್ತೀಯಾ ಭಾರ್ಗವ್? ಹೀಗೆ ಮತ್ತೇನಾದರೂ ಅವನು ನಿನಗೆ ನೋವು ಮಾಡಲಿ ಅಂತ ಕಾಯ್ತಿರ್ತೀಯಾ? ಕೇಳಿದರು ಶರಾವತಿ. ಖಂಡಿತ ಅವನು ನನಗೆ ಗೊತ್ತಿರೋನೇ ಆಗಿದ್ದಾನೆ, ಆದರೆ ಯಾರು ಅಂತ ಗೊತ್ತಾಗ್ತಿಲ್ಲ. ಅವನು ಯಾರು ಅನ್ನೋ ಸಣ್ಣ ಸುಳಿವು ಸಿಗಲಿ ಸಾಕು ಎಂದ ಭಾರ್ಗವ್ ಹಲ್ಲು ಕಡಿದ. ನಿನ್ನೀ ಕೋಪನೇ ನನಗೆ ಭಯ ಹುಟ್ಟಿಸೋದು ಯಾವಾಗಲೂ. ರಿಸ್ಕ್ ತಗೊಳ್ಳೋದೆಲ್ಲ ಬೇಡ ಭಾರ್ಗವ್, ನಾನು ಪೊಲೀಸ್ ಜೊತೆ ಮಾತಾಡ್ತೀನಿ ನಿರ್ಧರಿಸಿದರು ಶರಾವತಿ. ಅವರ ಹಠ ಗೊತ್ತಿದ್ದು ಮಾತನಾಡಲಿಲ್ಲ ಭಾರ್ಗವ್. ಆಯುಷ್ ಏನೋ ಯೋಚಿಸುತ್ತಿದ್ದ. ನಡೀರಿ ಈಗ ಎಲ್ಲರೂ ತಿಂಡಿ ತಿನ್ನೋಣ. ಭಾರ್ಗವ್, ನೀನು ಆಫೀಸ್ಗೆ ಹೋಗೋದು ಬೇಡ, ಮನೆಯಲ್ಲೇ ಇರು ಎಂದು ಮೇಲೆದ್ದರು ಶರಾವತಿ. ಅವನಿಗೆ ಮತ್ತೇನಾದರೂ ಆದರೆ ಎಂಬ ಭಯದ ಜೊತೆಗೆ ಅವ ಮನೆಯಲ್ಲಿದ್ದು ವಿಶ್ರಾಂತಿ ತೆಗೆದುಕೊಳ್ಳಲಿ ಎಂಬುದು ಕಾರಣವಾಗಿತ್ತು. ಇಲ್ಲ ಅಮ್ಮ, ನಾನು ಯಾರಿಗೂ ಹೆದರಿ ಮನೆಯಲ್ಲಿ ಕುತ್ಕೊಳ್ಳೋದಿಲ್ಲ, ನಾನು ಆಫೀಸ್ಗೆ ಹೋಗ್ತೀನಿ ಎಂದ ಭಾರ್ಗವ್ ಮೇಲೆದ್ದು ಚಿನ್ನ ಎಂದು ಕೂಗಿದ. ಅವ ಓಡಿ ಬಂದ. ಪೂರ್ಣ ಮಾತನಾಡದೆ ಅವನನ್ನೇ ನೋಡುತ್ತಾ ನಿಂತಿದ್ದಳು.
ನನ್ನ ಕೋಟ್ ತಗೊಂಡು ಬಾ ಎಂದ. ಅವ ಅವನ ಕೋಣೆಗೆ ಓಡಿದ. ಹಠ ಮಾಡ್ಬೇಡ ಭಾರ್ಗವ್ ಕೋಪದಿಂದ ಎಂದರು ಶರಾವತಿ. ಅವ ಮಾತನಾಡಲಿಲ್ಲ. ಹೌದು, ನಿಮ್ಮ ಕೈ ಗಾಯ ಹುಷಾರಾಗೋವರೆಗೂ ನೀವು ರೆಸ್ಟ್ ಮಾಡಿ. ಬನ್ನಿ ಈಗ ತಿಂಡಿ ತಿನ್ನಿ ಕರೆದಳು ಪೂರ್ಣ. ಬೇಕಾಗಿಲ್ಲ ನನಗೆ ಅವಳನ್ನೇ ಕೋಪದಿಂದ ನೋಡುತ್ತ ಎಂದ. ಉಪವಾಸ ಇರಬೇಡ ಭಾರ್ಗವ್, ಹೇಳೋದನ್ನ ಅರ್ಥ ಮಾಡ್ಕೊ ಎಂದರು ಶರಾವತಿ. ಚಿನ್ನ ಕೋಟ್ ತಂದು ಅವನ ಮುಂದೆ ಹಿಡಿದ. ಅದನ್ನು ಹಿಡಿದವ ತೋಳಿಗೇರಿಸುವಾಗ ಪೂರ್ಣ ಅವನ ಸಹಾಯಕ್ಕೆಂದು ಕೋಟ್ ಹಿಡಿದಳು. ಕೋಪದಿಂದ ಎಳೆದು ಬಿಡಿಸಿಕೊಂಡವನೇ ನಾನೇ ಹಾಕ್ಕೋತೀನಿ ಎಂದ. ಅವಳ ಮೇಲೆ ಕೋಪ ಯಾಕೆ ನಿನಗೆ? ಕೇಳಿದರು ಶರಾವತಿ. ನೀವು ಹೀಗೆಲ್ಲ ಮಾಡ್ತೀರಾ ಅಂತಾನೆ ನಿಮಗೆ ಗೊತ್ತು ಮಾಡಿರಲಿಲ್ಲ ನಾನು ಇದನ್ನೆಲ್ಲ. ನಿಮ್ಮ ಈ ಶುಗರ್ಲೆಸ್ ಸೊಸೆನೇ ಚೀರಿ ಎಲ್ರಿಗೂ ಗೊತ್ತು ಮಾಡಿದ್ದು ಎಂದು ಪೂರ್ಣಳನ್ನೇ ನೋಡುತ್ತ ಎಂದವ. ಕಂಟಿ, ಆಫೀಸ್ಗೆ ತಿಂಡಿ ಆರ್ಡರ್ ಮಾಡು, ನಾನು ಅಲ್ಲೇ ತಿಂತೀನಿ ಎನ್ನುತ್ತ ಹೊರನಡೆದ. ಅವನ ಕೋಪ ಕಂಡು ಪೂರ್ಣಳ ಮುಖದ ಉತ್ಸಾಹವೇ ಇಳಿದು ಹೋಯಿತು. ಅವಳ ಕಾಳಜಿ ಅವನಿಗೆ ಅರ್ಥವಾಗಲೇ ಇಲ್ಲ ಆ ಕ್ಷಣ. ಹೊರಬಂದು ಕಾರ್ ಹತ್ತುತ್ತಿದ್ದ ಭಾರ್ಗವನ ಹಿಂದೆ ಓಡಿಬಂದ ಆಯುಷ್ ಅಣ್ಣಾ ಎಂದು ತಡೆದ. ಅವನನ್ನು ಕಂಡ ಭಾರ್ಗವ್ ಕಾರ್ ಹತ್ತದೇ ನಿಂತ. ಅಣ್ಣಾ, ನಿನಗೆ ಯಾರ ಮೇಲೂ ಅನುಮಾನ ಇಲ್ವಾ? ಕೇಳಿದ ಭಾರ್ಗವನನ್ನು. ಇಲ್ಲ, ಯಾರು ಅಂತಾನೆ ಗೊತ್ತಾಗ್ತಿಲ್ಲ ಅಂದಮೇಲೆ ಯಾರ ಮೇಲೆ ಅನುಮಾನ ಪಡಲಿ ನಾನು? ನನಗೆ ಒಬ್ಬರ ಮೇಲೆ ಅನುಮಾನ ಇದೆ ಎಂದ ಆಯುಷ್. ಯಾರು? ಆಶ್ಚರ್ಯದಿಂದ ಕೇಳಿದ. ಮೂರ್ತಿ ಎಂದ ಆಯುಷ್ ಭಾರ್ಗವನ ಗತಜೀವನದಲ್ಲಿ ಬಂದು ಹೋದವನನ್ನು ಜ್ಞಾಪಿಸಿದ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.